Let's go to UI.
Powered mini Jockey Bot designed to assist you round the clock.
Sir, ಕಷ್ಟ.
Just text hi and WhatsApp to 8800989898 for hassle-free food booking and more.
ಈ ಲೆವೆಲಲ್ಲಿ ನೀವು ಹುಳ ಬಿಟ್ರೆ ಹೆಂಗ್ ತಡ್ಕೊಳ್ಳೋದ್ ಜೀವ ಹೇಳಿ? ಬಟ್ ಕ್ರೇಜಿ ಇದೆ, ಡೈಲಾಗ್ಸ್ ಅಂತೂ next level. ನೋಡೋಣ, ನನ್ನ ಪ್ರಕಾರ Second ಹಾಫಲ್ಲಿ ಇವಾಗ ಏನೋ ಇದೆ. ಲಿಟ್ರಲಿ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಸಮಾಜಕ್ಕೆ ಮೆಟ್ಟಿನೇಟು UI cinema, ಮೆಟ್ಟಿನೇಟು UI cinema. ದಯವಿಟ್ಟು ಹೋಗಿ ಥಿಯೇಟರ್ ಸಿನಿಮಾ ನೋಡಿ, ಅರ್ಥ ಮಾಡ್ಕೊಂಡು ನೋಡಿ. ಒಂದ್ಸಲಿ ಅರ್ಥ ಆಗಿಲ್ವಾ ಎರಡ್ ಸಲಿ ನೋಡಿ. ಸಿನಿಮಾದೊಳಗೆ ಬರೀ ಸಿನಿಮಾ ತೋರಿಸಿಲ್ಲ ಉಪ್ಪಿ ಸರ್, ಇಲ್ಲಿ ಸಿನಿಮಾದೊಳಗೆ ವಾಸ್ತವ ತೋರಿಸಿದ್ದಾರೆ, ಸತ್ಯ ತೋರಿಸಿದ್ದಾರೆ, ಇವತ್ತಿನ ಸಮಾಜದ ಕರಾಳ ಮುಖವನ್ನ ತೋರಿಸಿದ್ದಾರೆ.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಇಡೀ ಸಿನಿಮಾ ನೋಡೋ ದಡ್ರು ಅರ್ಥ ಮಾಡ್ಕೊಂಡ್ರೆ ಕೊನೆಯಲ್ಲಿ ಬುದ್ಧಿವಂತರಾಗಬಹುದು ಅನ್ನೋದನ್ನ ಉಪ್ಪಿ ಸರ್ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. UI ಸಿನಿಮಾನ ಒಂದು ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟ್ ಅಲ್ಲಿ ನೋಡೋದಕ್ಕಿಂತ ಒಂದು ಪೊಲಿಟಿಕಲ್ ಸಟೈರ್ ಆಗಿ ನೋಡ್ಬೇಕು ನೀವು. ಇಲ್ಲಿ ಉಪ್ಪಿ ಸರ್ ತ್ರಿಬಲ್ ಆಕ್ಟಿಂಗ್ ಮಾಡಿದ್ದಾರೆ, ಮೂರು ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ಯಾವ್ಯಾವ ಪಾತ್ರ ಅಂತ ನೀವು ಬಂದು ನೋಡಿ ಸಿನಿಮಾದಲ್ಲಿ. ಹಾಯ್, ನಮಸ್ಕಾರ, ನಾನು ನಿಮ್ಮ kirik keerthi. Kirik Keerthi YouTube ಚಾನೆಲ್ನ ಮತ್ತೊಂದು ವ್ಲಾಗ್ಗೆ ನಿಮ್ಗೆ ಸ್ವಾಗತ. ಈಗ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರೋದು ನಮ್ಮ ಉಪ್ಪಿ ಸರ್ ಡೈರೆಕ್ಟ್ ಮಾಡಿರೋ 9 ವರ್ಷ ಆದ್ಮೇಲೆ ಡೈರೆಕ್ಟ್ ಮಾಡಿರುವಂತ UI cinema ನೋಡ್ಲಿಕ್ಕೆ. ಬೆಳಗ್ಗೆ ಒಂದು ಈಗ 9 ಗಂಟೆ ಶೋಗೆ ಹೊರಡ್ತಾ ಇದ್ದೀವಿ. ಸೊ ನೋಡ್ಬೇಕು ಉಪ್ಪಿ ಸರ್ ಏನ್ ಮಾಡಿರ್ತಾರೆ. ನಾನು ಬಹಳ ರೇರು, ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾಗೆ ಹೋಗೋದಿದೆಯಲ್ಲ, ತುಂಬಾ ರೇರ್ ಅದು. ಅಂದ್ರೆ ಕೆಲವೇ ಕೆಲವು ಹೀರೋಗಳಿಗೋಸ್ಕರ ಮಾತ್ರ ಹೋಗ್ತೀನಿ. ಅದರಲ್ಲೊಂದು ಉಪ್ಪಿ ಸರ್. ಉಪ್ಪಿ ಸರ್ ಸಿನಿಮಾ ಅವರು ಡೈರೆಕ್ಟ್ ಮಾಡಿದಾಗಂತೂ ಚಾನ್ಸ್ ಇಲ್ಲ ಬಿಡಿ. ಅದು 9 ವರ್ಷದ ಹಿಂದೂ ಹೋಗ್ತಿದ್ದೆ, ಇವತ್ತು ಹೋಗ್ತಾ ಇದ್ದೀನಿ. ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಅವರ ಸಾಂಗು ಮತ್ತೆ ಇದನ್ನೆಲ್ಲ ನೋಡಿದಾಗ ನನ್ಗೆ ಅನ್ಸುತ್ತೆ, ಓ ಇಲ್ಲ ಏನೋ ಮಾಡಿರ್ತಾರೆ ಅಂತ. ಸೊ ಹಾಗಾಗಿ ಇವತ್ತು ಉಪ್ಪಿ ಸರ್ ಸಿನಿಮಾನ ನೋಡ್ಲಿಕ್ಕೆ, UI cinema ನೋಡ್ಲಿಕ್ಕೆ ನಾನು ಇಲ್ಲೇ ನಮ್ಮ ಮನೆ ಹತ್ರ ಇರುವಂತಹ ಗ್ಲೋಬಲ್ ಮಾಲ್ಗೆ ಹೋಗ್ತಾ ಇದ್ದೀನಿ. ಗ್ಲೋಬಲ್ ಮಾಲ್ಗೆ ಹೋಗಿ ಸಿನಿಮಾ ನೋಡಿ, ಸಿನಿಮಾ ಹೇಗಿದೆ, ಏನ್ ಅನ್ನಿಸ್ತು ಅನ್ನೋದನ್ನ ಹೇಳ್ತೀನಿ. ನನ್ನ ಪ್ರಕಾರ ಅದೇ ಹೇಳ್ತೀನಲ್ಲ, ಅವ್ರು ಕನ್ವಿನ್ಸ್ ಮಾಡೋದಕ್ಕಿಂತ ಕನ್ಫ್ಯೂಸ್ ಮಾಡೋದೇ ಜಾಸ್ತಿ. ಸೊ ಏನ್ ಮಾಡಿರ್ತಾರೆ ಏನು ಅಂತ ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದು ಪುಟ್ಟ ವ್ಲಾಗು, ಬಟ್ ಡೀಟೇಲ್ ಆಗಿ ಎಷ್ಟು ಸಾಧ್ಯನೋ ಅಷ್ಟರೊಳಗಡೆ UI cinema ಬಗ್ಗೆ ಹೇಳೋ ಪ್ರಯತ್ನವನ್ನು ನಾನು ನಿಮಗೆ ಮಾಡ್ತೀನಿ. Let's go to UI. ನೋಡಿ, ಯಾವತ್ತೂ ಇಲ್ದಿರೋ ಟ್ರಾಫಿಕ್ಕು ಅಲ್ಲ, ಯಾವತ್ತೂ ಇಲ್ದಿರೋದಲ್ಲ, ಬಟ್ ಇವತ್ತು we are already 5 ನಿಮಿಷ ನಾವು ಲೇಟು. ಅದರಲ್ಲಿ ನಮ್ಮ ನಾಯಂಡಹಳ್ಳಿ ಜಂಕ್ಷನ್ಗೆ ಹೋಗೋಕೆ ಮುಂಚೆ ಈ ಟ್ರಾಫಿಕ್, ಯಾಕಂದ್ರೆ ನಾವು ಗ್ಲೋಬಲ್ ಮಾಲಲ್ಲಿ ಹೋಗ್ತಾ ಇರೋದು ಮೂವಿ ನೋಡ್ಲಿಕ್ಕೆ. ನೋಡಿ ಹೆಂಗಿದೆ ಟ್ರಾಫಿಕ್, ಸ್ಲೋ ಮೂವಿಂಗ್.
ಸಾಗಲಿ ಕಾರು ಸಾಗಲಿ, ಮುಂದೆ ಹೋಗಲಿ, <laughs> ಗ್ಲೋಬಲ್ ಮಾಲ್ ಅನ್ನು ಸೇರಲಿ ಅಂತ. ಹೋಗ್ಲಿ ಹೋಗ್ಲಿ. ಬಟ್ ಗ್ಲೋಬಲ್ ಮಾಲಲ್ಲಿ ಒಂದು ಗ್ಯಾರಂಟಿ ಏನು ಅಂತಂದ್ರೆ ಒಂದು 10ರಿಂದ 15 ನಿಮಿಷ ಆ್ಯಡು, ಟ್ರೈಲರ್ಸು ಅವೆಲ್ಲ ಇರುತ್ತೆ. ಸೊ ಹಂಗಾಗಿ ಸಿನಿಮಾ ಮಿಸ್ ಆಗಲ್ಲ ಅಂತ ಅನ್ಕೋತೀನಿ. ಫಸ್ಟಿಂದ ನೋಡಬೇಕು ಅಂತ ಆಸೆ. ನೋಡೋಣ, will see. ಇನ್ನೊಂದು 5 ನಿಮಿಷಕ್ಕೆ ರೀಚ್ ಆಗಬೇಕು ನನ್ನ ಲೆಕ್ಕದಲ್ಲಿ, ಯಾಕಂದ್ರೆ ಸ್ಲೋ ಮೂವಿಂಗ್ ಇದೆ. Will see. ಬಂದೇವಾ ನಾವು ಬಂದೇವಾ ನಾವು ಬಂದೇವಾ UI picture ನೋಡೋದಕ್ಕ. ಆಯ್ತು, ಕೊನೆಗೂ ಬಂದ್ವಪ್ಪ. ಆಲ್ರೆಡಿ ಒಂದು 7 ಮಿನಿಟ್ಸ್ ಮೊದಲೇ ಇದ್ದೀವಿ. Thank you. ಗಾಡಿ ಪಾರ್ಕ್ ಮಾಡಿ ಓಡುವುದು ಈಗ.
ಲೇಟ್.
ದುರದೃಷ್ಟಕ್ಕೆ ಬಂದಿಲ್ಲ.
Start on.
ಮೆದ್ಲಿಗೆಲ್ಲ ಕೈ ಹಾಕಿ ಕಲ್ಸಾಕ್ಬಿಟ್ಟಾರ. ಇಂಟರ್ವಲ್ಲು ದೇವರಾಣೆ ಏನು ಗೊತ್ತಾಗಿಲ್ಲ ಇಲ್ಲಿ ತನಕ. ಬಟ್ ಪ್ರಕೃತಿನ ತಾಯಿ ಅಂತ ಅಂದುಕೊಂಡು ಏನೋ ಕಾನ್ಸೆಪ್ಟ್ ಹೇಳಕ್ ಹೊರಟಿದ್ದಾರೆ. ಅದೇ ಇಂಟರ್ಮಿಷನ್ ಅಲ್ಲ, ಇಂಟೆಲ್ ಮಿಷನ್ ಅಂತ ಈಗ interval ಬಂದಿದೆ.
Now order food and beverage without leaving your seat.
Will wait and watch.
Just ask MJ, our AI-powered movie jockey bot designed to assist you round the clock.
Uppi sir, ಕಷ್ಟ.
Just text hi and WhatsApp to 8800989898 for hassle-free food booking and more.
ಈ ಲೆವೆಲಲ್ಲಿ ನೀವು ಹುಳ ಬಿಟ್ರೆ ಹೆಂಗ್ ತಡ್ಕೊಳ್ಳೋದ್ ಜೀವ ಹೇಳಿ. ಬಟ್ ಕ್ರೇಜಿ ಇದೆ, ಡೈಲಾಗ್ಸ್ ಅಂತೂ next level. ನೋಡೋಣ, ನನ್ನ ಪ್ರಕಾರ Second ಹಾಫಲ್ಲಿ ಇವಾಗ ಏನೋ ಇದೆ. Will wait and watch.
PVR Inox brings you the gift of entertainment.
UI ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎರಡು ಲೈನ್ ಹಾಕ್ತಾರೆ, ನೀವು ಬುದ್ಧಿವಂತರಾಗಿದ್ರೆ ಈಗಲೇ ಎದ್ದೋಗಿ, ದಡ್ರಾಗಿದ್ರೆ ಇಡೀ ಸಿನಿಮಾ ನೋಡಿ ಅಂತ. ಬಟ್ ಇಡೀ ಸಿನಿಮಾ ನೋಡೋ ದಡ್ರು ಅರ್ಥ ಮಾಡ್ಕೊಂಡ್ರೆ ಕೊನೆಯಲ್ಲಿ ಬುದ್ಧಿವಂತರಾಗಬಹುದು ಅನ್ನೋದನ್ನ ಉಪ್ಪಿ ಸರ್ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. UI ಸಿನಿಮಾನ ಒಂದು ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟ್ ಅಲ್ಲಿ ನೋಡೋದಕ್ಕಿಂತ ಒಂದು ಪೊಲಿಟಿಕಲ್ ಸಟೈರ್ ಆಗಿ ನೋಡ್ಬೇಕು ನೀವು. ಇದು ಒಂದು ರಾಜಕೀಯ ವಿಡಂಬನೆ.
ಪ್ರಸ್ತುತ ರಾಜಕಾರಣವನ್ನ ಅಂದ್ರೆ ಅವರದ್ದೇ ರೀತಿಯಲ್ಲಿ ಉಪ್ಪಿ ಸರ್ ಅವರ ಐಡಿಯಾಲಜಿ ಆಧಾರದ ಮೇಲೆ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಸಿನಿಮಾದಲ್ಲಿ. ಅಂಡ್ ಮೋರ್ ಓವರ್ ಇಲ್ಲಿ ಉಪ್ಪಿ ಸರ್ ತ್ರಿಬಲ್ ಆಕ್ಟಿಂಗ್ ಮಾಡಿದ್ದಾರೆ, ಮೂರು ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ಯಾವ್ಯಾವ ಪಾತ್ರ ಅಂತ ನೀವು ಬಂದು ನೋಡಿ ಸಿನಿಮಾದಲ್ಲಿ. ಅಂಡ್ ಪ್ರತಿಯೊಂದನ್ನೂ ಸಹಿತ ವಿಷ್ಣುವಿನ ಅವತಾರದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ. ಇಲ್ಲಿ ಕಲ್ಕಿ ಅನ್ನೋ ಒಂದು ಕ್ಯಾರೆಕ್ಟ್ರು ಕಲಿಯುಗದ ಅಂತ್ಯದಲ್ಲಿ ಬರಬೇಕು. ಕಲಿಯುಗದ ಅಂತ್ಯದಲ್ಲಿ ಬರುವಂತ ಒಂದು ಕ್ಯಾರೆಕ್ಟರ್ ಕಲ್ಕಿ. ಅದಾದ್ಮೇಲೆ ಮತ್ತೆ ಸೈಕಲ್ ಪ್ರಕಾರ ಬರಬೇಕಾಗಿದ್ದು ಸತ್ಯಯುಗ. ಇಲ್ಲಿ ಸತ್ಯನೂ ಇದೆ, ಕಲ್ಕಿನೂ ಇದೆ. ಕಲ್ಕಿ ಅವತಾರ ಎತ್ತಿದಾನೆ ಅಂತ ಆದ್ಮೇಲೆ ಹೇಗಿರುತ್ತೆ ಜಗತ್ತು ಅಂತ. ಅದು ಕಲ್ಕಿ ಅವತಾರ ಯಾವಾಗ ಆಗುತ್ತೆ ಅಂತಂದ್ರೆ ಕಲಿಯುಗದಲ್ಲಿ, ಅಂದ್ರೆ ಸಂಪೂರ್ಣ ಕಲಿಯುಗದ ಅಂತ್ಯ, ಅದು ನಾಶ, ಮತ್ತೆ ಸೈಕಲ್ ಆಗಿ ಸತ್ಯಯುಗ ಬರಬೇಕು ಅಂತ. ಆ ಸತ್ಯಯುಗ ಬರುತ್ತೆ ಅನ್ನೋದಾದ್ರೂ ಸಹಿತ ನಮ್ಮ ಜನ ಫೋಕಸ್ ಇಲ್ದೇನೆ ಸತ್ಯಯುಗವನ್ನ ಬರೋಕೆ ಬಿಡದೆ ಕಲ್ಕಿಯನ್ನೇ ವೈಭವೀಕರಿಸ್ತಾರೆ. ವಿಷ್ಣುವಿನ ದಶಾವತಾರದಲ್ಲಿ 10ನೇ ಅವತಾರ ಕಲ್ಕಿ. ಆ 10ನೇ ಅವತಾರ ಬರೋದು ಕಲಿಯುಗದ ಅಂತ್ಯದಲ್ಲಿ. ಅದನ್ನ ಎಷ್ಟು ಅದ್ಭುತವಾಗಿ ಮನಸ್ಸಿಗೆ ನಾಟೋ ಹಾಗೆ, ಅಂದ್ರೆ ನಿಮ್ಗೆ ಅರ್ಥ ಆಗಕ್ಕೆ ಸಿನಿಮಾ ತುಂಬಾ ಕಷ್ಟ ಆಗುತ್ತೆ ತುಂಬಾ. ಆದ್ರೆ ನಾನು ಯಾಕೆ ನಿಮ್ಗೆ ಇದನ್ನ ಹೇಳ್ತಾ ಇದೀನಿ ಈ ಪಾಯಿಂಟ್ಸ್ ಅಂದ್ರೆ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ಅಂತ. ನಿಮ್ಗೆ ಕಲ್ಕಿ ಯಾರು ಅಂತ ಗೊತ್ತಿರ್ಬೇಕು. ಅದರಲ್ಲಿ ವಾಮನ ಅಂತ ಹೇಳಿ ಒಂದು ಪಾತ್ರವೂ ಇದೆ. ಆ ವಾಮನನನ್ನ ನಾನು ಸೆಂಟ್ರಲ್ ಕಳಿಸ್ತೀನಿ, ಸೆಂಟ್ರಲ್ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಕಲ್ಕಿ ಬಂದು ತನ್ನ ಸಾಮ್ರಾಜ್ಯವನ್ನು ಕಟ್ತಾನೆ. ಕಲ್ಕಿ ತನ್ನ ಸಾಮ್ರಾಜ್ಯವನ್ನು ಕಟ್ಟೋದು ಕಲಿಯುಗದ ಅಂತ್ಯದಲ್ಲಿ. ಕಲಿಯುಗದ ಅಂತ್ಯವೇ ಸತ್ಯಯುಗದ ಆಗಮನ. ಸತ್ಯಯುಗನೂ ಬರೋಕೆ ರೆಡಿಯಾಗಿರುತ್ತೆ. ಆದ್ರೆ ಆ ಸತ್ಯಯುಗವನ್ನ ಇವತ್ತಿನ ಜನ ಹೇಗೆ ನಾಶ ಮಾಡಿ ಕಲ್ಕಿಯನ್ನೇ ವೈಭವೀಕರಿಸ್ತಾರೆ ಅನ್ನೋದೇ ಸಿನಿಮಾ. ನೀವು ಸಿನಿಮಾನ ತುಂಬಾ ಅರ್ಥ ಮಾಡ್ಕೊಂಡು ನೋಡ್ಬೇಕು. ಅದಕ್ಕೆ ಹೇಳಿರೋದು ಉಪ್ಪಿ ಸರ್, ಬುದ್ಧಿವಂತರಾಗಿದ್ರೆ ಎದ್ದೋಗಿ, ದಡ್ಡರಾಗಿದ್ರೆ ಕುತ್ಕೊಂಡು ನೋಡಿ ಅಂತ. ಆದ್ರೆ ಒಬ್ಬ ದಡ್ಡ ಸಿನಿಮಾನ ಬುದ್ಧಿವಂತಿಕೆಯಿಂದ ನೋಡಿದ್ರೆ, ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಹೇಳುವ ಹಾಗೆ ಫೋಕಸ್ ಇಟ್ಟು ನೋಡಿದ್ರೆ ಅರ್ಥ ಆಗುತ್ತೆ. ಅದರಲ್ಲಿ ಒಂದು ಮಾತಿದೆ, ಸಿನಿಮಾನ ಫೋಕಸ್ ಇಟ್ಟು ನೋಡ್ಬೇಕು ಅಂತ. ಸಿನಿಮಾನ ಫೋಕಸ್ ಇಟ್ಟು ನೋಡೋದು ಏನು ಅಂತಂದ್ರೆ, ಇವತ್ತಿನ ಸಮಾಜ, ಇವತ್ತಿನ ರಾಜಕಾರಣವನ್ನ, ಇವತ್ತಿನ ಈ ಒಂದು ದ್ವಂದ್ವ ಏನಿದೆಯಲ್ಲ ಅದನ್ನ ಫೋಕಸ್ ಇಟ್ಟು ನೋಡ್ಬೇಕು ಅಂತ. ಅದ್ರಲ್ಲಿ ಹೇಳ್ತಾರೆ ಪಾತ್ರ, ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ, ಜನಕ್ಕೆಲ್ಲ ಅರ್ಥ ಆಗ್ತಾ ಇದೆ, ಬಟ್ ಅವ್ರು ಫೋಕಸ್ ಮಾಡ್ತಿಲ್ಲ ಅಂತ. ಲಿಟ್ರಲಿ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಸಮಾಜಕ್ಕೆ ಮೆಟ್ಟಿನೇಟು UI cinema, ಮೆಟ್ಟಿನೇಟು UI cinema. ದಯವಿಟ್ಟು ಹೋಗಿ ಥಿಯೇಟರ್ ಸಿನಿಮಾ ನೋಡಿ, ಅರ್ಥ ಮಾಡ್ಕೊಂಡು ನೋಡಿ. ಒಂದ್ಸಲಿ ಅರ್ಥ ಆಗಿಲ್ವಾ ಎರಡ್ ಸಲಿ ನೋಡಿ, ಎರಡ್ ಸಲಿ ಅರ್ಥ ಆಗಿಲ್ವಾ ಮೂರನೇ ಸಲಿ ನೋಡಿ. ಆ ಸಿನಿಮಾದಲ್ಲಿ ಒಂದು ಪಾತ್ರ ಅಂದ್ರೆ ಒಬ್ಬ ಪತ್ರಕರ್ತನ ಪಾತ್ರ, ಅದು ರಿವ್ಯೂ ಕೊಡೋಕೆ 5 ಸಲ ಸಿನಿಮಾ ನೋಡ್ತಾನ ಅವನು. ನಾನು ಯಾಕೆ ಸಿನಿಮಾದೊಳಗಿನ ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ, ಸಿನಿಮಾದೊಳಗೆ ಬರೀ ಸಿನಿಮಾ ತೋರಿಸಿಲ್ಲ ಉಪ್ಪಿ ಸರ್, ಇಲ್ಲಿ ಸಿನಿಮಾದೊಳಗೆ ವಾಸ್ತವ ತೋರಿಸಿದ್ದಾರೆ, ಸತ್ಯ ತೋರಿಸಿದ್ದಾರೆ.
ಇವತ್ತಿನ ಸಮಾಜದ ಕರಾಳ ಮುಖವನ್ನ ತೋರಿಸಿದ್ದಾರೆ. ದಯವಿಟ್ಟು ಮಿಸ್ ಮಾಡಬೇಡಿ. ನಾನು ಹೇಳ್ತಾರೆ ಸ್ವಲ್ಪ ತಲೆ ಬೇಕು, ಸ್ವಲ್ಪ ತಲೆ ಬೇಕು, ಸ್ವಲ್ಪ ಅಲ್ಲ ಜಾಸ್ತಿನೇ ತಲೆ ಬೇಕು ಅರ್ಥ ಮಾಡ್ಕೊಳ್ಳೋಕೆ. ನಾನು ಇಷ್ಟು ಕ್ಲೂ ಕೊಟ್ಟಿದ್ದೀನಿ ನಿಮ್ಗೆ, ಯಾಕಂದ್ರೆ ನಿಮಗೆ ಪಾತ್ರಗಳ ಪರಿಚಯ ಇದ್ರೆ ಸಿನಿಮಾ ಅರ್ಥ ಆಗೋದು ಈಸಿ. ಅದಕ್ಕೆ ಕಲ್ಕಿಯ ಪರಿಚಯವನ್ನ ನಿಮ್ಗೆ ಮಾಡ್ಕೊಟ್ಟೆ, ಸತ್ಯನ ಪರಿಚಯವನ್ನ ನಿಮ್ಗೆ ಮಾಡ್ಕೊಟ್ಟೆ. ಅದೆರಡನ್ನ ಗಮನದಲ್ಲಿ ಇಟ್ಕೊಂಡು ಸಿನಿಮಾ ನೋಡಿ, ಸಿನಿಮಾ ಅರ್ಥ ಆಗುತ್ತೆ, ಸಿನಿಮಾ ಇಷ್ಟ ಆಗುತ್ತೆ. ಮಿಸ್ ಮಾಡದೆ ನೋಡಿ UI. ಹಾಗೆ ನಿಮಗೆ ನನ್ನ ರಿವ್ಯೂ ಇಷ್ಟ ಆಗಿದ್ರೆ ಅಥವಾ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಅದು ಜನರಿಗೆ ಇದನ್ನು ತಲುಪಿಸಿ. ಯಾಕಂದ್ರೆ ನನ್ನ ಪ್ರಕಾರ ಈ ಸಿನಿಮಾ ಓಡಬೇಕು, ಈ ಸಿನಿಮಾ ಜನಗಳಿಗೆ ತಲುಪಬೇಕು.